ನಮಸ್ಕಾರ, ಅರಿಯಿತು ಮನವು ಸಂಚಿಕೆಗೆ ಸ್ವಾಗತ. ಇಂದು ನಾವು ಪ್ರೀತಿಯಿಂದ ಪರಮಾತ್ಮನೆಡೆಗೆ ಈ ಪುಸ್ತಕದಿಂದ ಡಾಕ್ಟರ್ ಕೆ ಭುಜಂಗ ಶೆಟ್ಟಿ ಅವರು ಬರೆದಿರುವ ಈ ಪುಸ್ತಕದಿಂದ ನಾವೇಕೆ ಇಂದಿನ ಸ್ಥಿತಿಯಲ್ಲಿದ್ದೇವೆ ಈ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಸಂಖ್ಯಾವರ್ಧಿಸುವ ಶಕ್ತಿ ಇದೆ ಎಂಬುದು ನೆನಪಿರಲಿ. ಎರಡು ಕೋಶಗಳಿಂದ ಕೋಟ್ಯಂತರ ಕೋಶಗಳವರೆಗೆ ವೃದ್ಧಿಸಿರುವ ನಮ್ಮ ಬೆಳವಣಿಗೆ ಇದನ್ನು ಸಮರ್ಥಿಸುತ್ತದೆ. ಬಿತ್ತಿದ್ದನ್ನು ಬೆಳೆದುಕೋ ಎಂಬ ನಾಣ್ಣುಡಿ ನಮಗೆಲ್ಲರಿಗೂ ಚಿರಪರಿಚಿತ. ಇದೆಷ್ಟು ಸತ್ಯ. ನಾನು ನಿಮಗೆ ತೊಂದರೆ ಮಾಡಿದರೆ ನಿಮ್ಮಿಂದ ಬರಬಹುದಾದ ಬಹು ನಿರೀಕ್ಷಿತ ಪ್ರತಿಕ್ರಿಯೆ ನೀವು ನನಗೆ ತೊಂದರೆ ಮಾಡುವುದು. ನಾನು ನಿಮ್ಮನ್ನು ದೂಷಿಸಿದರೆ ನೀವು ನನ್ನನ್ನು ದೂಷಿಸುವಿರಿ. ನಾನು ನಿಮ್ಮನ್ನು ಪ್ರೀತಿಸಿದರೆ ನೀವು ನನ್ನನ್ನು ಪ್ರೀತಿಸುವಿರಿ. ಅವನಾಗಲಿ ಅವಳಾಗಲಿ ಅವರಾಗಲಿ ಯಾರಾದರೂ ನಮ್ಮನ್ನು ಪ್ರೀತಿಸಿದರೆ ನಾವು ಅವರನ್ನು ದ್ವೇಷಿಸುವುದು ಕಷ್ಟ. ನಾವು ಇನ್ನೊಬ್ಬರಲ್ಲಿ ದೇವರನ್ನು ಕಂಡರೆ ಉಳಿದವರು ನಮ್ಮಲ್ಲಿ ದೇವರನ್ನು ಕಾಣುತ್ತಾರೆ. ಇದೆಲ್ಲವೂ ಪ್ರಾಥಮಿಕ ಹಂತ. ನಾವು ಗಮನ ಹರಿಸದ ಆದರೆ ಬಹುಮುಖ್ಯ ಅಂಶವೆಂದರೆ ಮನಸ್ಸಿನಲ್ಲಿ ನಡೆಯುವ ನಮ್ಮ ಆಲೋಚನೆಗಳು. ಪ್ರತಿಯೊಂದು ಆಲೋಚನೆಯು ಒಂದು ಕಾರಣವಾದರೆ ಪ್ರತಿಯೊಂದು ಸ್ಥಿತಿಯು ಅದರ ಪರಿಣಾಮವಾಗಿರುತ್ತದೆ. ಆದ ಕಾರಣ ನಿರೀಕ್ಷಿತ ಸ್ಥಿತಿಗಾಗಿ ನಮ್ಮ ಆಲೋಚನೆಗಳ ಮೇಲೆ ನಿಯಂತ್ರಣ ಹೊಂದುವುದು ಬಹಳ ಮುಖ್ಯ. ಪ್ರಶಾಂತವಾಗಿರುವ ಮನಸ್ಸೇ ಸ್ವರ್ಗ, ವಿಚಿತ್ರವಾಗಿರುವ ಮನಸ್ಸೇ ನರಕ. ನಮ್ಮ ಸುತ್ತಲೂ ಜಗತ್ತು ನೋಡಿದಾಗ ನಮ್ಮಲ್ಲಿ ಬಹಳಷ್ಟು ಜನ ಹೊರ ಜಗತ್ತಿನಲ್ಲೇ ಮಗ್ನರಾಗಿರುವುದು ಕಂಡುಬರುತ್ತದೆ. ಆದರೆ ಜ್ಞಾನಿಗಳು ತೀಕ್ಷ್ಣವಾಗಿ ಅಂತರ್ಮುಖದತ್ತ ಆಸಕ್ತಿ ಹೊಂದಿರುತ್ತಾರೆ. ಸೊ ಎಲ್ಲರೂ ನಾವು ಬೇರೆಯವ್ರನ್ನ ಚೇಂಜ್ ಮಾಡೋದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅವ್ರು ಆ ವಿಷಯ ಸರಿ ಮಾಡಿಲ್ಲ, ಅವ್ರು ಅದನ್ನ ತಿದ್ಕೋಬೇಕು, ಇದು ನೀವು ಮಾಡಿದ್ ನನ್ಗೆ ಇಷ್ಟ ಆಗಿಲ್ಲ, ಇದನ್ನ ನೀವು ತಿದ್ಕೊಳ್ಳಿ. ಆದ್ರೆ ಹೆಚ್ಚಾಗಿ ಯಾರು ಅಂತರ್ಮುಖದತ್ತ ನಮ್ಮಲ್ಲೇ ಏನಾದ್ರೂ ನಾವು ಬದಲಾವಣೆ ಮಾಡ್ಕೋಬೋದಾ, ಈ ಸೆಲ್ಫ್ ರಿಫ್ಲೆಕ್ಷನ್ ಟೆಕ್ನಿಕ್ನ ನಾವು ಅಳವಡಿಸ್ಕೊಳ್ತಾ ಬಂದ್ರೆ ಜೀವನದಲ್ಲಿ ಎಷ್ಟೋ ಸುಧಾರಣೆನ ಕಂಡ್ಕೊಳ್ತಾ ಬರ್ಬೋದು. ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಆ ಒಳ ಜಗತ್ತೇ ನಮ್ಮ ಹೊರ ಜಗತ್ತನ್ನು ನಿರ್ಮಿಸುವಂತಹದ್ದು ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ಇದನ್ನು ನಾವು ಈಗಾಗಲೇ ಸುಮಾರು ಸಾರಿ ಮಾತಾಡಿದ್ದೀವಿ. ನಾವು ಒಳಗೆ ಏನ್ ಯೋಚನೆ ಮಾಡ್ತಾ ಇರ್ತೀವಲ್ಲ, ಹೊರಗಡೆ ಜಗತ್ತು ನಮ್ಗೆ ಅದೇ ಹೆಚ್ಚಾಗಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ನಾವ್ ಎಂಥ ಜನಗಳ ಜೊತೆ ಇರ್ತೀವಲ್ಲ ಸಂಘ, ಆ ಸಂಘ ನಮ್ಮನ್ನ ರೂಪಿಸ್ತಾ ಹೋಗುತ್ತೆ. ಸೊ ಇದಕ್ಕೆ ಏಜಿನ ಅಂತರ ಇಲ್ಲ. ಏಜ್ ತುಂಬಾ ಅನುಭವ ಇರೋರು ಹಿರಿಯರಿಗೆ ಇದು ಅನ್ವಯಿಸಲ್ಲ, ಹಂಗೇನಿಲ್ಲ. ಇತ್ತೀಚೆಗೆ ನಾನು ವಿಡಿಯೋ ನೋಡ್ತಾ ಇದ್ದಾಗ ಗಮನಕ್ಕೆ ಬಂದಿದ್ದು, ನಮ್ಮ ಸಹವಾಸದಿಂದ ಹೇಗೆ ಇನ್ಫ್ಲೂಯೆನ್ಸ್ ಆಗ್ತೀವಿ, it's like a slow poison. ಅವರ ಯೋಚನೆಗಳು, ಮಾಡೋ ವ್ಯವಹಾರ ಹೆಂಗೆ ನಮಗ್ ಗೊತ್ತಿಲ್ದಿರನೆ ನಮ್ಮನ್ನ ಆವರಿಸ್ಕೊಳ್ತಾ ಬರುತ್ತೆ. ಸೊ ಯಾರನ್ನ ನಿಮ್ಮ ಸುತ್ತ ಸೆಲೆಕ್ಟ್ ಮಾಡ್ಕೊಳ್ತೀರಲ್ಲ ಅವ್ರ ಬಗ್ಗೆನೂ ಗಮನ ಇರ್ಲಿ, ನಿಮ್ಮ ಸೆಲೆಕ್ಷನ್, ನಿಮ್ಮ ಚಾಯ್ಸ್ ಬಗ್ಗೆ ಅರಿವಿರ್ಲಿ ಅಂತ.
ನಮ್ಮ ಸ್ವರ್ಗ ಮತ್ತು ನರಕದ ನಿರ್ಮಾಣ ಮಾಡಿಕೊಳ್ಳುವ ನಾವೇ ಪ್ರತಿಯೊಂದಕ್ಕೂ ಜವಾಬ್ದಾರರು. ನಮ್ಮ ಸ್ಥಿತಿಗೆ ಹೊರಗಿನ ಯಾರೂ ಕಾರಣರಲ್ಲ. ತನ್ನ ತಪ್ಪುಗಳಿಗೆ ಇತರರನ್ನು ಬಿಟ್ಟು ತನ್ನಲ್ಲಿರುವ ಕಾರಣಗಳನ್ನು ಹುಡುಕುವವನೇ ಧನ್ಯ. ಸೊ ನೋಡಿದ್ರಲ್ಲ, ನನ್ನಿಂದ ಏನಾದರೂ ತಪ್ಪಾಯಿತು, ಅದಕ್ಕೆ ಯಾರ ಮೇಲೆ ಆ ದೋಷ ಹೊರ್ಸನ, ದೋಷಾರೋಪಣೆ ಮಾಡೋಣ ಅಂತ ಹುಡುಕಾಡೋ ಬದಲು ಇಲ್ಲಿ ನಾನು ತಗೊಂಡಿರೋ ನಿರ್ಧಾರದಲ್ಲಿ ಕೆಲವು ಪರಿಣಾಮಗಳು ಬಂದ್ವಲ್ಲ, ಟೇಕ್ ಎ ಪಾಸ್. ಆ ಪರಿಣಾಮಗಳನ್ನು ನನ್ನ ನಿರ್ಧಾರದಲ್ಲಿ ಏನಾದರೂ ನಾನು ಬದಲಾವಣೆ ಮಾಡಿದ್ರೆ ಬಂದಿರೋ ಪರಿಣಾಮಗಳಲ್ಲಿ, ಆ ರಿಸಲ್ಟಲ್ಲಿ ಏನಾದರೂ ವ್ಯತ್ಯಾಸ ಆಗೋ ಸಾಧ್ಯತೆ ಇದೆಯಾ ಯೋಚನೆ ಮಾಡಿ, ರಿಫ್ಲೆಕ್ಟ್ ಮಾಡಿ. ಆಗೋಗಿರೋದನ್ನ ಬದಲಾಯಿಸೋಕ್ಕಾಗಲ್ಲ, ಬಟ್ ಮುಂದೆ ಅಂಥ ಸಿಚುವೇಶನ್ಗಳು ಬಂದಾಗ ನೀವು ವ್ಯಕ್ತಪಡಿಸುವ ರೀತಿ, ಅದನ್ನು ಹ್ಯಾಂಡಲ್ ಮಾಡೋ ರೀತಿ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ನ್ಯೂ you ಆಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿ. ನಮ್ಮ ಮನಸ್ಸಿನ ಉಪಪ್ರಜ್ಞೆಯ ಕಾರ್ಯವಿಧಾನ ಮತ್ತು ಅದು ನಮ್ಮ ಆಲೋಚನಾ ಲಹರಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದು ನಮಗೆ ಮನವರಿಕೆಯಾದರೆ ಅದನ್ನು ಪ್ರಾಯೋಗಿಕವಾಗಿ ಹೇಗೆ ನಮ್ಮ ದೈನಂದಿನ ಬದುಕಿನಲ್ಲಿ ಬಯಸಿದ ಫಲಿತಾಂಶವನ್ನು ನೀಡಲು ಬಳಸಿಕೊಳ್ಳಬಹುದೆಂಬುದು ಗಮನಿಸೋಣ. ಆಲೋಚನೆಗಳು ಮತ್ತು ಮಾತುಗಳು ಜನರ ಮೇಲೆ ಬೀರುವ ಪರಿಣಾಮವನ್ನು ಗಮನಿಸಿ. ಎಲ್ಲಕ್ಕೂ ಅವೇ ಕಾರಣ ಎನ್ನುವುದು ಪರಿಪೂರ್ಣವಾಗಿ ಮನವರಿಕೆಯಾಗುತ್ತದೆ. ಉದಾಹರಣೆಗೆ, ಸದಾಕಾಲವು ದೂರುವ, ಖಂಡಿಸುವ, ಎಲ್ಲ ಸಂದರ್ಭಗಳಲ್ಲಿಯೂ ಅಸುಖಿಯಾದ, ತೃಪ್ತಿನೇ ಇಲ್ಲದೇ ಇರೋ, ಯಾವಾಗಲೂ ಬದುಕಿನ ಎಲ್ಲ ವಸ್ತುಗಳ ಬಗೆಗೂ ನಕಾರಾತ್ಮಕ ದೃಷ್ಟಿಯಿಂದಲೇ ನೋಡುವ ವ್ಯಕ್ತಿ, ಅವರನ್ನು ಗಮನಿಸಿ. ಅವರ ಇಡೀ ಬದುಕು ಇಂತಹ ವಸ್ತುಗಳಿಂದಲೇ ತುಂಬಿರುವುದನ್ನು ಕಾಣಬಹುದು. ಎಲ್ಲದಕ್ಕೂ ಇಂತಹ ವ್ಯಕ್ತಿಗಳ ಜೊತೆ ಏನೋ ಒಂದು ಕಂಪ್ಲೇಂಟ್ ಇದ್ದೇ ಇರುತ್ತೆ. ಬೇಕಾಗಿಯೋ ಬೇಡವಾಗಿಯೋ ಎಲ್ಲ ದುರಾದೃಷ್ಟಗಳು ಅವರ ಬೆನ್ನಿಗೆ ಬಿದ್ದಿರುತ್ತವೆ. ಯಾವಾಗಲೂ ದೂರುತ್ತಾ ಅಳುತ್ತಿರಲು ಸಾಕಷ್ಟು, ಅದಕ್ಕೂ ಹೆಚ್ಚಿನ ದುರಾದೃಷ್ಟ ಅವರ ಕೈ ಹಿಡಿದಿರುತ್ತದೆ. ನಿಮ್ಮ ಪರಿಚಯದ ಅದೃಷ್ಟ ನಡೆಸುವಂತೆ ಸುಖವಾಗಿರುವ ಇನ್ನೊಬ್ಬ ವ್ಯಕ್ತಿಯನ್ನು ನೋಡಿ. ಸಮಸ್ತವೂ ಅವನಿಗೆ ಹೇಳಿ ಮಾಡಿಸಿದಂತಿದೆ. ರೂಪವತಿಯಾದ ಹೆಂಡತಿ, ಪ್ರೀತಿಸುವ ಮಕ್ಕಳು, ಯಥೇಚ್ಛವಾದ ಐಶ್ವರ್ಯ, ಬೇಕಾದಷ್ಟು ಬಿಡುವು, ಕೀರ್ತಿ ಮತ್ತು ಅಧಿಕಾರ ಇದ್ದು ಜನಪ್ರಿಯನೂ ಆಗಿರುವ ಒಬ್ಬ ವ್ಯಕ್ತಿ ಬಯಸುವ ಎಲ್ಲ ಒಳ್ಳೆಯದನ್ನು ಯಾರೋ ಅವನಿಗೆ ದಯಪಾಲಿಸಿದ್ದಾರೆ ಎನ್ನುವಂತಿದೆ.
ಅವನ ನಡವಳಿಕೆಯನ್ನು ಗಮನಿಸಿದರೆ ಎಲ್ಲವನ್ನು ಅವು ಬಂದಂತೆಯೇ ಸ್ವೀಕರಿಸುವ, ಯಾವುದರ ಬಗ್ಗೆಯೂ ಮತ್ತು ಯಾರ ಬಗ್ಗೆಯೂ ದೂರದ, ಯಾವುದಕ್ಕೂ ನಿರಾಸೆ ತೋರದ, ಎಲ್ಲ ಒಳ್ಳೆಯದು ಅವನನ್ನೇ ಹುಡುಕಿಕೊಂಡು ಬರುತ್ತಿವೆ ಎನ್ನುವಂತಿರುವ ಅವನೊಬ್ಬ ಸಂತೃಪ್ತ ಜೀವಿ. ಎಲ್ಲ ಒಳ್ಳೆಯದು ಅವನ ಬಳಿ ಇರುವುದರಿಂದ ಅವನು ಈ ರೀತಿಯ ಮನೋಭಾವ ರೂಢಿಸಿಕೊಂಡಿದ್ದಾನೆ ಎನ್ಬಹುದು. ಆದರೆ ಖಂಡಿತವಾಗಿಯೂ ಅವೆಲ್ಲವೂ ಅವನ ಮನೋಭಾವಕ್ಕೆ ದೊರೆತ ಮನ್ನಣೆಯಷ್ಟೇ. ಜೀವಂತ ಉದಾಹರಣೆಗಳನ್ನು ಗಮನಿಸಿದ ಮೇಲಷ್ಟೇ ನಮಗೆ ಇದರ ಬಗ್ಗೆ ಸಂಪೂರ್ಣ ಮನವರಿಕೆಯಾಗಿ ಅದರಿಂದ ದೊರೆಯುವ ಲಾಭಕ್ಕಾಗಿ ನಮ್ಮ ಮನೋಧರ್ಮದಲ್ಲಿ ಬದಲಾವಣೆಯನ್ನು ನಾವು ತಂದುಕೊಳ್ಳಬಹುದು. ಇಂದಿನ ನಮ್ಮ ಸ್ಥಿತಿಗೆ ನಿನ್ನೆ ಇದ್ದ ನಮ್ಮ ಮನೋಧರ್ಮ ಕಾರಣ. ಹಾಗೆಯೇ ನಾಳೆ ನಾವು ಏನಾಗಬೇಕೆಂದು ಬಯಸುವೆವೋ ಅದು ನಮ್ಮ ಮನೋಧರ್ಮದ ಬಗ್ಗೆ ಇಂದು ತೆಗೆದುಕೊಳ್ಳುವ ನಿರ್ಧಾರವನ್ನು ಅವಲಂಬಿಸಿದೆ. ಹೌದು, ನಮಗೆ ತಿಳಿಯದು ಎಂದು ತೋರಿಸಿಕೊಂಡರೂ, ಅಂದರೆ ಭವಿಷ್ಯ ನಮ್ಗೆ ನೋಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ರು, ನಾವೇ ಅದರ ಸೃಷ್ಟಿಕರ್ತರಾದ್ದರಿಂದ ನಮ್ಮ ಭವಿಷ್ಯವನ್ನು ನಾವು ಮುಂಗಾಣಬಹುದು. ಈ ವಿಶ್ವ ನಮ್ಮ ಆಲೋಚನೆಗಳ ಮತ್ತು ನಂಬಿಕೆಗಳನ್ನು ವಾಸ್ತವ ರೂಪದಲ್ಲಿ ಅನುಭವಕ್ಕೆ ತರುವ ದೊಡ್ಡ ನಕಲು ಯಂತ್ರ. ನಾವೇ ಸ್ವಯಂ ಮಾಂತ್ರಿಕರಾಗಿದ್ದರೂ ನಮಗೇನೂ ತಿಳಿಯದಂತೆ ತೋರ್ಪಡಿಸಿಕೊಳ್ಳುವ ಈ ಜಗದ ವ್ಯಾಪಾರ ಒಂದು ದೊಡ್ಡ ಐಂದ್ರಜಾಲಿಕ ಪ್ರದರ್ಶನ, ಮ್ಯಾಜಿಕಲ್ ಶೋ ಥರ. ನಾವು ಸದಾ ಭ್ರಮಾಲೋಕದಲ್ಲೇ ಬದುಕುತ್ತೇವೆ. ನಾವು ಏನನ್ನು ಬಯಸುವೆವೋ, ಯಾವುದರಲ್ಲಿ ನಂಬಿಕೆ ಇರುವುದೋ ಅದನ್ನು ಪಡೆದುಕೊಳ್ಳುವ ಪ್ರತಿಫಲವೇ ನಮ್ಮ ಜೀವನ. ನಮ್ಮ ಬಯಕೆ ಎಷ್ಟೇ ಬಲವಾಗಿದ್ದರೂ ಅದು ದೊರೆಯುವುದರ ಬಗ್ಗೆ ನಮಗೆ ವಿಶ್ವಾಸವಿಲ್ಲದಿದ್ದರೆ ದೇವರು ನಮಗೆ ಸಹಾಯ ಮಾಡಲಾರ. ನೆನ್ಪಿಟ್ಕೊಳ್ಳಿ. ಅಗೇನ್, ನಮ್ಮ ಆಲೋಚನೆಗಳೇ ನಮ್ಮ ಜೀವನನ ರೂಪಿಸ್ಕೊಳ್ಳೋಕೆ ಇರೋ ಕೀಲಿಕೈ. ಧನ್ಯವಾದಗಳು.